ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ನಮ್ಮ ಮೋಕ್ಷಿತಾ ಪೈ ಅವರು ನಿಜವಾಗ್ಲೂ ಕೂಡ ಒಂದು ಸರ್ಪ್ರೈಸನ್ನು ಉಂಟು ಮಾಡಿದ್ದಾರೆ ಅಂತಲೇ ಹೇಳ್ಬೋದು ಸೋಷಿಯಲ್ ಮೀಡಿಯಾದಲ್ಲಿ. ಏನಪ್ಪ ಸರ್ಪ್ರೈಸ್ ಅಂದರೆ ನಿಮ್ಮೆಲ್ಲರಿಗೂ ಗೊತ್ತು, ನಮ್ಮ ಮೋಕ್ಷಿತಾ ಅವರು, ಅದೇ ರೀತಿ ಆಯಿತಾ ಐಶ್ವರ್ಯ ಸಿಂಧೋಗಿ ಅವರು, ಅದೇ ರೀತಿ ಶಿಶಿರ್ ಅವರು, ಈ ಮೂರು ಜನ ಕೂಡ ಒಂದು ಬಿಗ್ ಬಾಸ್ ಕನ್ನಡ ಸೀಸನ್ 11ನಲ್ಲಿ ಆಯಿತಾ ಈ ಮೂರು ಜನ ಒಂದು ಬೆಸ್ಟ್ ಬಾಂಡಿಂಗು, ಬೆಸ್ಟ್ ಫ್ರೆಂಡ್ಶಿಪ್ನ ಮೇಂಟೈನ್ ಮಾಡಿದರು. ಬಿಗ್ ಬಾಸ್ ಮನೆ ಒಳಗಡೆ ಕೂಡ ನಮ್ಮ ಐಶ್ವರ್ಯ, ಅದೇ ರೀತಿ ಶಿಶಿರ್ ಮತ್ತು ಮೋಕ್ಷಿತಾ ಮೂರು ಜನ ಕೂಡ ಬೆಸ್ಟ್ ಫ್ರೆಂಡ್ ಆಗಿದ್ದರು. ಬಿಗ್ ಬಾಸ್ ಮನೆಯಿಂದ ಬಂದಾದ ನಂತರ ಕೂಡ ಮೂರು ಜನ ಕೂಡ ಅಂದರೆ ಮೋಕ್ಷಿತಾ ತ್ರಿವಿಕ್ರಮ್ ಅಂತ ಬರುತ್ತೆ, ಮೋಕ್ಷಿತಾ, ಶಿಶಿರ್, ಅದೇ ರೀತಿ ಐಶ್ವರ್ಯ ಮೂರು ಜನ ಕೂಡ ಒಳ್ಳೆ ಫ್ರೆಂಡ್ಶಿಪ್ನ ಮೇಂಟೈನ್ ಮಾಡಿದರು. ಈಗ ಏನಪ್ಪ ಸರ್ಪ್ರೈಸ್ ಕೊಟ್ಟಿರೋದು ನಮ್ಮ ಮೋಕ್ಷಿತ್ ಅವರು ಅಂದರೆ ನಿಮ್ಮೆಲ್ಲರಿಗೂ ಗೊತ್ತು, ಮೋಕ್ಷಿತ್ ಅವರು ಆಯಿತಾ ಯಾರನ್ನಾದ್ರೂ ಒಂದ್ಸರಿ ಫ್ರೆಂಡ್ಶಿಪ್ ಅಂತ ಅಂದ್ಕೊಂಡ್ರೆ, ಒಂದು ಬಾಂಡಿಂಗ್ ಕ್ರಿಯೇಟ್ ಮಾಡ್ಕೊಂಡ್ರೆ ಅವ್ರನ್ನ ತುಂಬ ಪ್ರೀತಿ ಮಾಡ್ತಾರೆ, ತುಂಬ ಪ್ರೀತಿಯಿಂದ ನೋಡ್ಕೊಳ್ತಾರೆ. ಯಾಕೆಂದರೆ ನಾನು ನೋಡಿದ್ದೀನಿ ನಾನು, ಯಾಕೆಂದರೆ ನಮ್ಮ ಚೈತ್ರ ಕುಂದಾಪುರ ಅವರಿಗೆ ನಮ್ಮ ಸುದೀಪ್ ಸರ್ ಅವ್ರು ಬೈದಾಗ ಯಾರು ಚೈತ್ರ ಕುಂದಾಪುರ ಅವ್ರ ಜೊತೆ ನಿಲ್ಲಿಲ್ಲ. ಆದರೆ ನಮ್ಮ ಮೋಕ್ಷಿತಾ ಪೈ ಚೈತ್ರ ಕುಂದಾಪುರ ಅವ್ರ ಜೊತೆ ನಿಂತರು, ಚೈತ್ರ ಕುಂದಾಪುರ ಅವರಿಗೆ ಸಾಂತ್ವನ ಹೇಳಿದರು, ಊಟ ಮಾಡಿಸೋದ್ರಿಂದ ಹಿಡಿದು ಚೈತ್ರ ಕುಂದಾಪುರ ಅವ್ರನ್ನ ಅಷ್ಟು ಕೇರ್ ಮಾಡಿದರು. ಅಂದರೆ ನಮ್ಮ ಮೋಕ್ಷಿತನ ಗುಣ ಹೆಂಗೆ ಅಂತಂದರೆ, ಯಾರಾದರೂ ಒಬ್ರನ್ನ ಎಲ್ಲರೂ ಸೇರಿ ಆಳಿಗೊಂದು ಕಲ್ಲಂತ ಹಾಕಿದರೆ ಮೋಕ್ಷಿತನು ಹೋಗಿ ಆಳಿಗೊಂದು ಕಲ್ಲಂತ ಹಾಕೋ ಮನುಷ್ಯ ಅಲ್ವೇ ಅಲ್ಲ. ಮೋಕ್ಷಿತನ ಗುಣ ಅಲ್ವೇ ಅಲ್ಲ. ಎಲ್ಲರೂ ಮನುಷ್ಯನ ಕೆಳಗಡೆ ತಳ್ತಿದಾರಾ, ಪಾತಾಳಕ್ಕೆ ತಳ್ತಿದಾರ, ಆ ಪಾತಾಳದಲ್ಲಿರುವಂಥ ವ್ಯಕ್ತಿಗೆ ಕೈ ಕೊಟ್ಟು ಮೇಲೆ ಎತ್ತುತ್ತಾರೆ. ಬಾ, ಅವರೆಲ್ಲರೂ ನಿನ್ನನ್ನು ಆಯ್ತಾ ಮಣ್ಣಾಕಿ ಮುಚ್ಚಿದಾರ, ಪರವಾಗಿಲ್ಲ ಬಾ, ನಾನಿದ್ದೀನಿ ನಿನ್ನ ಜೊತೆಗೆ ಅಂತೇಳಿ ಆಯಿತಾ ಎದೆಗಪ್ಪಿ ಚೈತ್ರ ಕುಂದಾಪುರ ಅವ್ರನ್ನ ಜೊತೆಯಾಗಿ ಒಂದು ವಾರ ಆಯಿತಾ ತುಂಬ ಚೆನ್ನಾಗಿ ಅವ್ರನ್ನ ನೋಡ್ಕೊಂಡ್ರು. ಅಂಥ ಒಂದು ಒಳ್ಳೆಯ ಗುಣ ನಮ್ಮ ಮೋಕ್ಷಿತಂದು. ಓಕೆ, ಮೋಕ್ಷಿತ ಅವ್ರು ಏನಪ್ಪ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಟ್ರೆಂಡನ್ನು ಕ್ರಿಯೇಟ್ ಮಾಡಿದ್ದಾರೆ ಅಂತಂದರೆ, ನಮ್ಮ ಐಶ್ವರ್ಯ ಅವರ ಮನೆಗೆ ಸರ್ಪ್ರೈಸ್ ವಿಸಿಟ್ ಕೊಟ್ಟಿದ್ದಾರೆ. ಸರ್ಪ್ರೈಸ್ ವಿಸಿಟ್ ಕೊಟ್ಟಿದ್ದಲ್ಲದೇ ನಿಮ್ಮೆಲ್ಲರಿಗೂ ಗೊತ್ತು ಆಯಿತಾ, ನಮ್ಮ ಐಶ್ವರ್ಯ ಅವರಿಗೆ ಒಂದು ಸಿಂಬ ಅನ್ನೋ ಒಂದು ನಾಯಿ ಇದೆ. ಆ ನಾಯಿ ನೋಡ್ಕೊಳಕ್ಕೆ ಒಂದು ವ್ಯಕ್ತಿ ಕೂಡ ಇದ್ದಾರೆ ಆಯಿತಾ, ಒಂದು ಆಂಟಿ ಕೂಡ ಇದ್ದಾರೆ. ಅವರು ನಮ್ಮ ಬಿಗ್ ಬಾಸ್ ವೇದಿಕೆಯಲ್ಲಿ ಬಂದಿದ್ದರು. ಅಂದರೆ ನಮ್ಮ ಸಿಂಬನನ್ನು ನೋಡೋಕ್ಕೆ, ಅಂದರೆ ನಮ್ಮ ಐಶ್ವರ್ಯ ಮನೆಯ ನಾಯಿ ಮರಿ, ಅಂದರೆ ನಾಯಿ ಮರಿ ಅಲ್ಲ, ದೊಡ್ಡ ನಾಯಿ, ಅಂದರೆ ನಾಯಿ ಸಿಂಬನನ್ನು ಭೇಟಿ ಆಗೋಕ್ಕೋಸ್ಕರವಾಗಿ ನಮ್ಮ ಮೋಕ್ಷಿತ ಅವರು ಐಶ್ವರ್ಯ ಮನೆಗೆ ದಿಢೀರ್ ಭೇಟಿ ಕೊಟ್ಟಿದ್ದಾರೆ. ಅಂದರೆ ಸರ್ಪ್ರೈಸ್ ವಿಸಿಟ್ ಮಾಡಿದ್ದಾರೆ. ಅದು ಫುಲ್ ಟ್ರೆಂಡಿಂಗಲ್ಲಿದೆ ಇನ್ಸ್ಟಾಗ್ರಾಮಲ್ಲಿ. ಅದಲ್ಲದೆ ಐಶ್ವರ್ಯ ಮತ್ತು ಮೋಕ್ಷಿತ ಅವರಿಬ್ಬರ ಒಂದು ಬಾಂಡಿಂಗ್ ಏನಿದೆ ತುಂಬ ತುಂಬ ಚೆನ್ನಾಗಿದೆ. ಅವರಿಬ್ಬರ ಒಂದು ಫ್ರೆಂಡ್ಶಿಪ್ ಆಗಿರ್ಬೋದು, ಅದು ತುಂಬ ಚೆನ್ನಾಗಿದೆ. ಐಶ್ವರ್ಯ ಮನೆಗೆ ಆಯಿತಾ ದಿಢೀರ್ ಭೇಟಿ ಕೊಟ್ಟಂತಹ, ಸರ್ಪ್ರೈಸ್ ಭೇಟಿ ಕೊಟ್ಟಂತಹ ಮೋಕ್ಷಿತನ ನಮ್ಮ ಐಶ್ವರ್ಯ ಅವರು ತುಂಬ ಹ್ಯಾಪಿಯಾಗಿ ಪ್ರೀತಿಯಿಂದ ಬರ್ಮಾಡ್ಕೊಂಡ್ರು, ಅಪ್ಪಿ ಮುದ್ದಾಡಿದ್ರು. ಅದಲ್ಲದೆ ಸರ್ಪ್ರೈಸ್ ಕೂಡ ಆದರು. ಅದೇ ರೀತಿ ಸಿಂಬ ಅಂದರೆ ಸಿಂಬನನ್ನು ಕೂಡ ನಮ್ಮ ಮೋಕ್ಷಿತ್ ಅವರು ಆಯಿತಾ ಸಿಂಬನ ಹಣೆಗೆ ಅಂದರೆ ನಾಯಿ ಹಣೆಗೆ ಮುತ್ತಿಟ್ಟು ಆಯಿತಾ ನಾಯಿಯನ್ನು ಕೂಡ ಪ್ರೀತಿಯಿಂದ ಮುತ್ತಿಸಿದ್ರು. ಅದೇ ರೀತಿ ನಮ್ಮ ಐಶ್ವರ್ಯ ಅವರು ನಮ್ಮ ಮೋಕ್ಷಿತ ಅವರಿಗೆ ಆಯಿತಾ ಅರಿಶಿಣ ಕುಂಕುಮ ಕೊಟ್ಟು, ಸ್ಯಾರಿ ಕೊಟ್ಟು ಆಯಿತಾ ತುಂಬ ಚೆನ್ನಾಗಿ ಸಂಭ್ರಮಿಸಿದರು. ಅಂದರೆ ನಮ್ಮ ಮೋಕ್ಷಿತ ಮತ್ತು ಐಶ್ವರ್ಯ ಅವರ ಸಂಭ್ರಮದ ಗಳಿಗೆಗಳು ಅಥವಾ ಸಂಭ್ರಮದ ಫೋಟೋ ಮತ್ತು ವಿಡಿಯೋ ಇನ್ಸ್ಟಾಗ್ರಾಮ್ ಮತ್ತು ಯೂಟ್ಯೂಬ್ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ವೈರಲ್ ಆಗ್ತಾ ಇದೆ. ಯಾಕೆಂದರೆ ಮೋಕ್ಷಿತನ ವ್ಯಕ್ತಿತ್ವ ಏನಿದೆ, ಮೋಕ್ಷಿತನ ವ್ಯಕ್ತಿತ್ವ ಗೊತ್ತಾಗಬೇಕು ಅಂದರೆ ತುಂಬ ಪಾತಾಳಕ್ಕೆ ಇಳಿದು ಅರ್ಥ ಮಾಡ್ಕೋಬೇಕು. ಯಾಕೆಂದರೆ ಮೋಕ್ಷಿತ ಹೆಂಗೆ ಅಂತಂದರೆ ತುಂಬ ಈಸಿಯಾಗಿ ಯಾರಿಗೂ ಅರ್ಥ ಆಗಲ್ಲ. ಮೋಕ್ಷಿತನ ಅರ್ಥ ಮಾಡ್ಕೋಬೇಕು ಅಂತಂದರೆ ಮೋಕ್ಷಿತನ ಥರನೇ ಯೋಚನೆ ಮಾಡಬೇಕು. ಯಾಕೆಂದರೆ ಮೋಕ್ಷಿತ ಹೆಂಗೆ ಅಂತಂದರೆ ಗುಂಪಲ್ಲಿ ಗೋವಿಂದ ಅನ್ನೋ ವ್ಯಕ್ತಿ ಅಲ್ಲ, ಗೆದ್ದೆತ್ತಿನ ಬಾಲ ಹಿಡಿಯುವ ವ್ಯಕ್ತಿ ಮೊದಲೇ ಅಲ್ಲ. ಮೋಕ್ಷಿತ ಹೇಗೆ ಅಂತಂದರೆ ತುಂಬ ಜೆನ್ಯೂನ್ ಆಗಿರುತ್ತೆ. ಪ್ರೀತಿ ಆಗಲಿ ಅದು ಏನೇ ಆಗಲಿ, ಯಾವ ಆ ಬಾಂಡಿಂಗ್ ಮೇಲೆ ನಮ್ಮ ಮೋಕ್ಷಿತ ಒಂದು ಪ್ರೀತಿ ಇಟ್ಟರು ಅಂದರೆ ಆ ಜೆನ್ಯೂನ್ ಆಗಿರುತ್ತೆ ಆ ಪ್ರೀತಿ. ಅದೇ ರೀತಿ ನಮ್ಮ ಮೋಕ್ಷಿತ, ಐಶ್ವರ್ಯ ಮತ್ತು ಶಿಶಿರ್ ಈ ಮೂರು ಜನರ ಆ ಬಾಂಡಿಂಗು, ಆ ಪ್ರೀತಿ, ಆ ಫ್ರೆಂಡ್ಶಿಪ್ ಏನಿದೆ ನಿಜವಾಗ್ಲೂ ಕೂಡ ನಮ್ಮೆಲ್ಲರಿಗೂ ಇಷ್ಟ ಆಗಿದೆ. ಮೋಕ್ಷಿತ ಸರ್ಪ್ರೈಸಾಗಿ ಭೇಟಿ ಕೊಟ್ಟರು ಐಶ್ವರ್ಯ ಮನೆಗೆ. ಅದನ್ನು ನೋಡಿದಂತಹ ಮೋಕ್ಷಿತ ಫ್ಯಾನ್ಸು ಫುಲ್ ಖುಷಿಯಾಗಿದ್ದಾರೆ, ಫುಲ್ ಹ್ಯಾಪಿ ಆಗಿದ್ದಾರೆ. ಒಟ್ಟಾರೆಯಾಗಿ ಮೋಕ್ಷಿತ ಈಗ ತಾನೇ ಆಯಿತಾ ಐಶ್ವರ್ಯ ಮತ್ತು ಹೀಗೆ ಶಿಶಿರ್ ಮನೆ, ಹೀಗೆ ಒಬ್ಬೊಬ್ಬರ ಮನೆಗೆ ಭೇಟಿ ಕೊಡ್ತಾರ ಅಂತ ನೋಡಬೇಕು. ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಒಟ್ಟಾರೆಯಾಗಿ ನನಗನ್ಸೋ ಪ್ರಕಾರವಾಗಿ ಮೋಕ್ಷಿತ ಯಾವುದೇ ದ್ವೇಷ ಮತ್ತು ಜಿದ್ದು ಇಟ್ಕೊಳ್ಳುವಂಥ ಮನುಷ್ಯ ಅಲ್ವೇ ಅಲ್ಲ. ಮನಸ್ಸಲ್ಲಿ ದ್ವೇಷ ಜಿದ್ದು ಇಟ್ಕೊಂಡು ಸಾಧಿಸುವಂತಹ ಹುಡುಗಿ ಅಲ್ವೇ ಅಲ್ಲ ಮೋಕ್ಷಿತ. ಹಾಗಾಗಿ ಮೋಕ್ಷಿತ ಎಲ್ಲರ ಮನೆಗೂ ವಿಸಿಟ್ ಕೊಟ್ಟರು ನೀವೇನು ಆಶ್ಚರ್ಯ ಪಡಬೇಕಾಗಿಲ್ಲ. ನನಗನ್ಸೋ ಪ್ರಕಾರವಾಗಿ ಮೋಕ್ಷಿತ ಖಂಡಿತವಾಗೂ ಭವ್ಯಗೌಡರನ್ನು ಮೀಟ್ ಮಾಡ್ತಾರೆ, ಅದೇ ರೀತಿ ಶಿಶಿರವ್ರ ಮನೆಗೆ ಹೋಗ್ತಾರೆ, ಅದೇ ರೀತಿ ತ್ರಿವಿಕ್ರಮ್ ಅವ್ರ ಮನೆಗೆ ಹೋಗ್ತಾರೆ. ಅದೇ ರೀತಿ ನನ್ನ ಪ್ರಕಾರವಾಗಿ ಆಯಿತಾ ತುಕಾಲಿ ಮಾನಸ ಇರ್ಬೋದು, ಆಮೇಲೆ ಚೈತ್ರ ಕುಂದಾಪುರ ಅವ್ರು ಇರ್ಬೋದು, ಆಯಿತಾ ಗೋಲ್ಡ್ ಸುರೇಶ್ ಇರ್ಬೋದು, ಹಿಂಗೆ ಎಲ್ಲರ ಮನೆಗೂ ಆಯಿತಾ ಅವ್ರಿಗೆ ಯಾರ್ಯಾರು ಇಷ್ಟ ಅವ್ರು ಎಲ್ಲರ ಮನೆಗೂ ಹೋಗಿ ಭೇಟಿ ಕೊಡ್ತಾರೆ ಅಂತ ನನಗನ್ನಿಸ್ತಾ ಇದೆ. ಯಾಕೆಂದರೆ ಮೋಕ್ಷಿತ ನಿಜವಾಗ್ಲೂ ಆಯಿತಾ ದ್ವೇಷ ಜಿದ್ದು ಆಯಿತಾ ಬೆಳೆಸುವಂಥ ಮೆಂಟಾಲಿಟಿ ಅಂತೂ ಮೊದಲೇ ಅಲ್ಲ. ಯಾರೇ ಅವ್ರು ದುಶ್ಮನ್ಗಳಾಗಿದ್ರು ಕೂಡ ಅವ್ರನ್ನ ತುಂಬ ಹತ್ರಕ್ಕೆ ತಗೊಂಡು ಅವರಿಗೆ ಪ್ರೀತಿ ಕೊಡುವಂತಹ ವ್ಯಕ್ತಿತ್ವ ಮೋಕ್ಷಿತಂದು. ಹಾಗಾಗಿ ಐಶ್ವರ್ಯ ಮನೆಗೆ ಸರ್ಪ್ರೈಸಾಗಿ ಭೇಟಿ ಕೊಟ್ಟಂತಹ ಮೋಕ್ಷಿತನ ನೋಡಿ ಆಯಿತಾ ಫ್ಯಾನ್ಸ್ಗಳು ಫುಲ್ ಖುಷಿಯಾಗಿದ್ದಾರೆ. ಮೋಕ್ಷಿತ ಮತ್ತು ಐಶ್ವರ್ಯರ ಆ ಬಾಂಧವ್ಯ ಏನಿದೆ, ಆ ಫ್ರೆಂಡ್ಶಿಪ್ಪು ಮತ್ತು ಆ ಒಂದು ಸಂಬಂಧ ಏನಿದೆ ಅದೊಂಥರ ಕ್ಯೂಟ್ ಮೂಮೆಂಟ್ ಆಗಿದೆ. ಅದೇ ರೀತಿ ಆ ಸಿಂಬ, ಅವ್ರ ಮನೆಯ ನಾಯಿ, ಆ ಸಿಂಬನನ್ನು ಮುದ್ದಾಡಿರುವ ರೀತಿ ಇರ್ಬೋದು ಮೋಕ್ಷಿತ, ಇವೆಲ್ಲವೂ ಕೂಡ ನೋಡೋಕ್ಕೆ ಕ್ಯೂಟ್ ಕ್ಯೂಟ್ ಆಗಿದೆ. ಹಾಗಾಗಿ ಎಲ್ಲರೂ ಕೂಡ ಈ ವಿಡಿಯೋನ ಇಷ್ಟಪಟ್ಟು ಲೈಕ್ ಮಾಡ್ತಾ ಇದ್ದಾರೆ, ಶೇರ್ ಮಾಡ್ತಾ ಇದ್ದಾರೆ. ಅದಲ್ಲದೆ ಆ ಒಂದು ಮೂಮೆಂಟ್ನ ನಮ್ಮ ಮೋಕ್ಷಿತ ಫ್ಯಾನ್ಸ್ ಎಲ್ಲರೂ ಕೂಡ ಎಂಜಾಯ್ ಮಾಡ್ತಾ ಇದ್ದಾರೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮೋಕ್ಷಿತ ಫ್ಯಾನ್ಸ್ ಯಾರ್ಯಾರಿದ್ದಾರೆ ನಿಮ್ಮೆಲ್ಲರಿಗೂ ನಾನು ಒಂದೇ ಒಂದು ಸತ್ಯ ಹೇಳೋದು, ಮೋಕ್ಷಿತ ಆಯಿತಾ ಕ್ಯಾರೆಕ್ಟ್ರೇ ಡಿಫ್ರೆಂಟು. ಮೋಕ್ಷಿತ ಇದ್ದಾರಲ್ಲ ಅವ್ರನ್ನ ಆಯಿತಾ ನೀವು ಇಷ್ಟದಾಗ ಲೆಕ್ಕ ಹಾಕಿದರೆ ನಾವು ಅವ್ರು ಇಷ್ಟದಾಗ ಕೊಡ್ತಾರೆ. ಅಂದರೆ ಮೋಕ್ಷಿತ ಯಾವಾಗಲೂ ನನಗನ್ಸೋ ಪ್ರಕಾರವಾಗಿ ಒಂದು ಒಳ್ಳೆ ಪ್ರಾಡಕ್ಟ್ ಜೊತೆ, ಅಂದರೆ ಒಂದು ಗುಡ್ ಪ್ರಾಡಕ್ಟ್, ಅಂದರೆ ಒಂದು ಪ್ರಾಡಕ್ಟ್ ಅಂದ್ರೆ ನಾನು ಏನು ಹೇಳ್ತಿದ್ದೀನಿ ಅಂತಂದರೆ, ಯಾವಾಗಲೂ ಅಷ್ಟೇ ನಮ್ಮ ಒಂದು ಕೆಲಸ ಏನಿದೆ ಆಯಿತಾ, ನಾವು ಏನು ಆಯಿತಾ ಒಂದು ಪ್ರಾಜೆಕ್ಟ್ ಅಂತೀವಲ್ಲ, ಆ ಪ್ರಾಜೆಕ್ಟು ಆ ಪ್ರಾಡಕ್ಟ್ ಏನಿದೆ, ಆ ಪ್ರಾಜೆಕ್ಟ್ ಅನ್ನೋ ಪ್ರಾಡಕ್ಟು ತುಂಬ ಹೆವಿಯಾಗಿರಬೇಕು ಆಯಿತಾ. ಆ ಪ್ರಾಜೆಕ್ಟು ಮತ್ತು ಆ ಪ್ರಾಡಕ್ಟು ತುಂಬ ಹೆವಿಯಾಗಿದ್ದಾಗ ಮಾತ್ರ ಆಯಿತಾ ಅದಕ್ಕೊಂದು ವ್ಯಾಲ್ಯೂ ಸಿಗೋದು. ಹಾಗಾಗಿ ನನ್ನ ಪ್ರಕಾರವಾಗಿ ಮೋಕ್ಷಿತ ಅಂಥ ಒಂದು ಪ್ರಾಜೆಕ್ಟಿಗಾಗಿ, ಅಂದರೆ ಒಂದು ವೆಯ್ಟ್ ಆಗಿರೋ ಒಂದು ಪ್ರಾಜೆಕ್ಟಿಗೋಸ್ಕರವಾಗಿ ಕಾಯ್ತಾ ಇದ್ದಾರೆ. ಮೋಕ್ಷಿತ ಖಂಡಿತವಾಗ್ಲೂ ಒಂದು ವೆಯ್ಟ್ ಆಗಿರುವಂಥ ಪ್ರಾಜೆಕ್ಟ್ ಜೊತೆ, ಒಂದು ಬ್ಯೂಟಿಫುಲ್ ಪ್ರಾಜೆಕ್ಟ್ ಜೊತೆ ನಮ್ಮ ಮುಂದೆ ಬರ್ತಾರೆ. ನಾನು ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್.